ಬಾಡಿ ಬಿಲ್ಡರ್ ರತಿಲ್ ಕುಮಾರನ ಸಾವು ತನಿಖೆ ನಡೆಸಿ ನಮಗೆ ನ್ಯಾಯ ಕೊಡಿಸಿ ಎಂದು shivamogga ಜಿಲ್ಲೆಯ ಪೊಲೀಸರಿಗೆ ಕುಟುಂಬದ ಸದಸ್ಯರು ಮನವಿ ಮಾಡಿದ್ದಾರೆ. ಮೇ ಹದಿಮೂರು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಭದ್ರಾವತಿಯ ರಾಮ ಮಂದಿರದಲ್ಲಿ ಸ್ನೇಹಿತ ದರ್ಶನ್ ಎಂಬುವರ ಮದುವೆ ಮದುವೆಗೆ ಹೋದ ಬಾಡಿ ಬಿಲ್ಡರ್ ರತಿಲ್ ಕುಮಾರ್ ಸಂಜೆಯಾದರೂ ಬಾರದ ಹಿನ್ನೆಲೆಯಲ್ಲಿ ಸಹೋದರಿ ದೀಪ್ತಿ ಆತನ ಮೊಬೈಲ್ಗೆ ಕರೆ ಮಾಡಿದ್ದಾಳೆ.
ಸ್ನೇಹಿತರೆ, ಇವನು
ಆಗ ಸಿರಿಯೂರು ಗ್ರಾಮದ ನಿವಾಸಿಗಳು ಕರೆಯನ್ನು ಸ್ವೀಕರಿಸಿ ಚಾನಲ್ಗೆ ತೆರಳಿದ ಕೆಲ ಯುವಕರು ಚಾನಲ್ನ ದಂಡೆಯ ಮೇಲೆ ಬಟ್ಟೆ ಮತ್ತು ಮೊಬೈಲ್ ಬಿಟ್ಟು ಹೋಗಿದ್ದಾರೆ ಎಂದು ತಿಳಿಸಿ ಕರೆಯನ್ನ ಕಟ್ ಮಾಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಬಂದ ಕುಟುಂಬದ ಸದಸ್ಯರು ಆತನಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಆದ್ರೆ ಸ್ಥಳೀಯರು ಯುವಕರ ನಡುವೆ ಗಲಾಟೆಯಾಗಿತ್ತು ಅಂತ ಹೇಳ್ತಾ ಇದ್ರು. ಸಿರಿಯೂರು ವೀರಾಪುರ ಗ್ರಾಮದ ಚಾನಲ್ನಲ್ಲಿ ರತಿಲ್ ಕುಮಾರ್ ಶವವಾಗಿ ಪತ್ತೆಯಾಗಿದ್ದ. ಆತನ ಕೈಗೆ ಹಾಕಿಸಲಾದ ಹಚ್ಚೆಯ ಮೇಲೆ ರತಿಲ್ ಕುಮಾರನ ಗುರುತು ಪತ್ತೆ ಹಚ್ಚಲಾಗಿದೆ. ಹಾಗಾಗಿ ಈ ಪ್ರಕರಣವನ್ನ ತನಿಖೆ ನಡೆಸುವಂತೆ ಪೊಲೀಸರಿಗೆ ಕುಟುಂಬದ ಸದಸ್ಯರು ಮನವಿ ಮಾಡಿಕೊಂಡ್ರು.
ಸಮೇತ ಕೊಟ್ಟು ನಾವು ಹಲವಾರು ಬಾರಿ ಸಾಹೇಬ್ರ ನಿತಿನ್ ಕುಮಾರ್ ಸಾಹೇಬ್ರ ಹತ್ರ ಮಾತಾಡಿದ್ದೀವಿ. ನೀವು ಕೊಲೆ ಕೇಸ್ ದಾಖಲು ಮಾಡಿಕೊಂಡು ಅವ್ರನ್ನ ಅರೆಸ್ಟ್ ಮಾಡಿ ತನಿಖೆಗೆ ನೀವು ಒಳಪಡಿಸಿ. ಎಲ್ಲ ವಿಚಾರ ನಿಮಗೇನು ಐವತ್ತು ವರ್ಷದ ಕೇಸೆಲ್ಲ ಭೇದಿಸುವಂಥ ಇಲಾಖೆ ನಮ್ಮ ಕರ್ನಾಟಕದ ಪೊಲೀಸು, ನಿಮಗೆಲ್ಲ ತಿಳಿಯುತ್ತೆ. ಯಾವುದಕ್ಕೂ ಒತ್ತಡ ಬರದೆ ತಗೊಳ್ಳದೆ ಇವ್ರಿಗೆ ನ್ಯಾಯ ಕೊಡಿಸಿ ಅನ್ನೋದನ್ನು ನಾವು ನಮ್ಮ ಒತ್ತಾಯ ಮತ್ತು ಮನವಿ. ಆದರೆ ಹಿಂಗೆ ಬಿಟ್ಕೊಂಡು ಹೋದರೆ ಅಕ್ಕಪಕ್ಕದಲ್ಲಿರೋರಿಗೂ ಕಿಡಿಗೇಡಿಗಳು, ದುಷ್ಟರು, ದುಮ್ಮಾಂಡ್ರು, ತೋಳ್ಬಲ, ಹಣಬಲ ಇರೋರು ಇಂಥವು ಸಾವಿರಾರು ಮಾಡ್ತಾರೆ ಸರ್. ನಿಮಗೂ ಆತ್ಮ ಅನ್ನೋದು ಇದೆ. ಇದನ್ನು ದಯವಿಟ್ಟು ಅವರು ಎಲ್ಲರಿಗೂ ಇದು ಚಿತ್ರ ನೋಡಿ ಸರ್. ಇದು ಹೋಗಿ ಇದು ಹೋಗಿ ಏನಾರು ಆತ್ಮಹತ್ಯೆ, ನೀರಲ್ಲಿ ಹೋಗಿ ನಾಲ್ಕಡಿ ನೀರಲ್ಲಿ ಆರೂವರೆ ಅಡಿ ಎತ್ತರ ಇದ್ದಾನೆ ಇವನು, ಆ ನೀರಲ್ಲಿ ಸತ್ತಿದ್ದೇನೆ, ಈಜುಗಾರ ಹುಡುಗ.
ಒಳ್ಳೆ ಈಜುಗಾರ ಸರ್ ಅವನು. ಐದು ವರ್ಷ ಮಗ ಹುಡುಗನಿಂದ ಈಜು ಹೊಡಿತಾನೆ ಸರ್.
ನಮಗೆ ನ್ಯಾಯ ಕೊಡಿಸ್ಬೇಕು ಸರ್. ತಾವು ಕರಿಯಪ್ಪ ಅವರು ನಮಗೆ ಸಾಹೇಬ್ರಿಗೂ ಮೀಟ್ ಮಾಡೋಣ ಅಂತ ಬಂದ್ವಿ, ಅವ್ರು ಇವತ್ತು ಸಿಕ್ಕಿಲ್ಲ. ನಾವು ಇದೇನಾರ ಈ ಅದು ಕೊಲೆ ಕೇಸ್ ದಾಖಲು ಮಾಡಿ ವಿಚಾರಣೆ ಮಾಡಿ ನೀವು ಚಾರ್ಜ್ ಶೀಟ್ ನ್ಯಾಯಾಲಯಕ್ಕೆ ಸಬ್ಮಿಟ್ ಮಾಡದೆ ಹೋದರೆ ಈ ರಾಜ್ಯ ಮಟ್ಟದಲ್ಲಿ ಏನು ಸೌಜನ್ಯ ಕೇಸ್ ಥರ ಇದನ್ನು ನಾವು ಕೈಗೆತ್ಕೊಳ್ಬೇಕಾಗ್ತದೆ. ಇಂಥ ಹುಡುಗರು ಮುಗ್ಧರನ್ನ ಕೊಲೆಗಡಕರಿಗೆ ನೀವು ಶಿಕ್ಷೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಲಿಲ್ಲ ಅಂದರೆ ನಾವು ಅನಿವಾರ್ಯವಾಗಿ ಈ ರಾಜ್ಯದಲ್ಲಿ ಹೋರಾಟಕ್ಕೂ ಇಳಿಬೇಕಾಗ್ತದೆ.
ಜಿಲ್ಲೆ, ತಾಲೂಕು, ರಾಜ್ಯ ಮಟ್ಟ, ನ್ಯಾಷನಲ್ ಲೆವೆಲಲ್ಲೆಲ್ಲ ಆಡಿ ಬಂದವನು ಸರ್.
ಸಾಹೇಬ್ರೆಲ್ಲ ಕೂಡ ಇದ್ದಾರೆ, ದಲಿತ ಸಂಘಟನೆ ಇದೆ, ಎಲ್ಲ ಸಂಘಟನೆ ಕೂಡ ಪಕ್ಷಾತೀತವಾಗಿ ಈ ಹುಡುಗನ ಜೊತೆ ಇದೀವಿ ನಾವು, ಇವ್ರ ಕುಟುಂಬದ ಜೊತೆ ಇದೀವಿ, ದೀಪ್ತಿ ಕುಟುಂಬದ ಜೊತೆ ಇದ್ದೀವಿ. ತಕ್ಷಣನೇ ಏನು ಎಂಟು ಜನ ಹೇಳ್ತಾರೆ, ಮಂಜುನಾಥ್ ಹೇಳಿದ್ರು, ಅವರು ತಕ್ಷಣನೇ ಅರೆಸ್ಟ್ ಮಾಡಿ ತೀವ್ರವಾದಂಥ ನಿಮ್ಮ ಇಲಾಖೆನಲ್ಲಿ ಎಲ್ಲ ಥರ ಇಂಗ್ಲೀಷು ಕೊಡೋದಿದೆ ಮಾಡಿಕೊಡ್ಬೇಕು.
ಎಫ್ ಐ ಆರ್ ದಾಖಲು ಮಾಡ್ಕೊಳ್ಳಿ.
ತಕ್ಷಣನೇ ಮುಂದೆ ಕ್ರಮ ತಗೊಂಡು ಹೋಗ್ಬೇಕು ಅಂತ ಕೇಳ್ಕೊಳ್ತೀವಿ.
ಬನ್ನಿ ಸರ್, ನೀವು ಬನ್ನಿ.
ಸರ್, ಇದು ದಯಾನಂದ್ ಸರ್, ಯಾವ ರೀತಿಯಾಗಿ ಅವಿದ್ಯಾವಂತರು ಬಂದ್ರೆ ಯಾವ ರೀತಿಯಾಗಿ ಪೊಲೀಸ್ ಇಲಾಖೆ ಇವತ್ತು ಸ್ಪಂದಿಸ್ತಾರೆ ಜನಗಳಿಗೆ ಅನ್ನೋದು ದಯವಿಟ್ಟು ನೀವು ಉತ್ತರ ಕೊಡಬೇಕು. ಜೊತೆ ಮುಂದಿನ ದಿನಗಳಲ್ಲಿ ಈ ಥರ ಆಗದಿರೋದಕ್ಕೆ ದಯವಿಟ್ಟು ನಿಮ್ಮ ಸಿಬ್ಬಂದಿಗಳಿಗಾಗಿರ್ಬೋದು, ನಿಮ್ಮ ಇಲಾಖೆಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಇದ್ರ ಬಗ್ಗೆ ಒಂದು ಆದೇಶನೋ ಇಲ್ಲಾಂದ್ರೆ ಯಾವುದೋ ಒಂದು ರೀತಿಯಲ್ಲಿ ಜನಗಳಿಗೆ ಅನುಕೂಲ ಆಗಂಗೆ ಮಾಡ್ಕೊಡ್ಬೇಕು.
ರಾಷ್ಟ್ರಪತಿವರೆಗೂ ಮಾಡಿದ್ದೀವಿ ಸರ್.
ಜೊತೆಗೆ ಸರ್, ಜೊತೆಗೆ ಸಾಕ್ಷಿ ಸಾಕ್ಷಿ ಅಂತ ಕೇಳ್ತಾರಲ್ಲ ಸರ್, ಈಗ ನಿಮ್ಮ
ನಾವು ತರ್ಬೇಕಾ
ಯಪ್ಪ ಅಡಿಷನಲ್ ಎಸ್ ಪಿ ಇಲ್ಲಿ ಎರಡು ವಾರ ಹಿಂದೆ ಬಂದಿದ್ದೀನಿ. ವಿಷಯವನ್ನು ಇವತ್ತು ತಿಳ್ಕೊಂಡಿದ್ದೀನಿ. ಇವತ್ತು ನಮ್ಮ ಎಸ್ ಪಿ ಸಾಹೇಬರು ಸಹಿತ ಹೆಡ್ ಕ್ವಾರ್ಟರ್ ಇಲ್ಲ, ಅವ್ರು ಬೆಂಗಳೂರಿಗೆ ಒಂದು ಕಾನ್ಫರೆನ್ಸ್ಗೆ ಹೋಗಿದ್ದಾರೆ. ಅಡಿಷನಲ್ ಆದ ಪೋಸ್ಟ್ ಮಾರ್ಟಮ್ ಅಂತ ಮಾಡ್ತಾರೆ, ಮರಣೋತ್ತರ ಪರೀಕ್ಷೆ ಅಂತ. ಮರಣೋತ್ತರ ಪರೀಕ್ಷೆಯನ್ನ ವೈದ್ಯಾಧಿಕಾರಿ ಮಾಡಿದ ಮೇಲೆ ಅವರು ಒಂದು ರಿಪೋರ್ಟ್ ಕೊಡ್ತಾರೆ, ಯಾವ ಥರ ಆಗಿರಬಹುದು ಅನ್ನೋದನ್ನ ಮಾಹಿತಿ ಕೊಡ್ತಾರೆ.
ಸುಳ್ಳು ಕೊಟ್ಟಿದ್ದಾರೆ ಸರ್ ಇಲ್ಲಿ.
ಕೊಟ್ಟಿದ್ದಾರೆ ಸರ್?
ಆದ್ರೆ ಇನ್ನೊಂದು ರಿಪೋರ್ಟ್ ಕೊಟ್ಟೇ ಇಲ್ಲ ಸರ್.
ಫೋಟೋ ನೋಡಿ ಸರ್.
ಈ
ವಿಜ್ಞಾನ ಇರ್ಬೋದು, ನಿಮ್ಮ ಮಗ ಇರ್ಬೋದು, ಅಣ್ಣ ಇರ್ಬೋದು, ಎಲ್ಲ ಇರ್ಬೋದು, ನಿಮ್ಮ ಸ್ನೇಹಿತರು ಇರ್ಬೋದು.
ಒಬ್ಬನೇ ಮಗ ಸರ್, ಅವನೇ ಆಧಾರ. ನಮ್ಮ ಕುಟುಂಬಕ್ಕೆ ಆಧಾರ ಅವನೇ ಸರ್.
ಸೊ ಎಲ್ ನಿಮಗೆ ಇರುವಂಥ ನೋವನ್ನ ವ್ಯಕ್ತ
ಸರ್, ನನ್ನ ಹೆಸರು ಇಂದ್ರೇಶ್ ಅಂತೇಳಿ, ಡಿ ಎಸ್ ಎಸ್ ಕಾರ್ಯಕರ್ತ. ನನ್ನ ಮಗ ದೇಹದಾರ್ಢ್ಯ ಕ್ರೀಡಾಪಟು. ಅವನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರುವಾಸಿಯಾಗಿರುವಂಥ ವ್ಯಕ್ತಿ. ಆತನನ್ನು ಈ ದಿನ ಹನ್ನೆರಡು ಮೇ ಹನ್ನೆರಡು ಹನ್ನೆರಡು ಐದು ಐದನೇ ತಿಂಗಳಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅವನಿಗೆ ಕರ್ಕೊಂಡೋಗಿ ಕರೆಸಿ ಮದುವೆಗೆ ಅಂತ ಕರೆಸ್ಕೊಂಡು ಅವನನ್ನು ಬಾರಲ್ಲಿ ಕರ್ಕೊಂಡೋಗಿ ಅಲ್ಲಿ ಗಲಾಟೆ ಮಾಡಿ ಅಲ್ಲಿಂದ ಚಾನಲ್ ಹತ್ರ, ಸಿರಿಯೂರು ಚಾನಲ್ ಹತ್ರ ಕರ್ಕೊಂಡೋಗಿ ಅವನನ್ನು ಕೊಲೆ, ಕಲ್ಲಿನಿಂದ ಹಿಂದೆ ತಲೆ ಭಾಗದಲ್ಲಿ ಹೊಡೆದು ಕೊಲೆ ಮಾಡಿ ಚಾನಲಲ್ಲಿ ತಳ್ಳಿರೋ ತಳ್ಳಿದ್ದಾರೆ. ಅದ್ರ ವಿಚಾರವಾಗಿ ಇದೇ ಥರ ಬರೆದು ಕೊಡಮ್ಮ ಅಂತೇಳಿ ಬರೆದು ಎರಡು ಗಂಟೆವರೆಗೂ ಕೂರಿಸ್ತಾರೆ ಸರ್. ಕೂರಿಸಿ ಕಡೆಗೆ
ಇಲ್ಲ, ಅವ್ರು ಬರ್ಲಿ ಬಿಡ್ರಿ.
ಕಡೆಗೆ ಕಡೆಗೆ ಮಾರನೇ ದಿನವೂ ಡಾಕ್ಟ್ರು ಒಂದು ಕಂಪ್ಲೇಂಟ್ ವಿಚಾರದಲ್ಲಿ ಎಸ್ ಪಿ ಅವ್ರ ಹತ್ರ ಎಲ್ಲ ಎಸ್ ಪಿ ಅವ್ರ ಹತ್ರ ಎಲ್ಲ ಬಂದ್ರೂ ಎಸ್ ಪಿ ಅವ್ರನ್ನೂ ಅದು ಅದ್ರ ಬಗ್ಗೆ ಅದ್ರ ಬಗ್ಗೆ ಕಾಳಜಿ ತೊಗೊತಾ ಇಲ್ಲ ಸರ್. ಸುಮಾರು ಬಾರಿ ಬಂದು ಅವ್ರ ಹತ್ರ ಮನವಿ ಕೊಟ್ಟಿವಿ ಕಾಳಜಿ.
ಇಲ್ಲಿಗೆ ಬಂದಿದೆ. ಯಾವುದೇ ಒಂದು ನ್ಯಾಯ ನಮಗೆ ಸಿಗ್ತಾ ಇಲ್ಲ, ಒಂದು ಮೈಂಡಲ್ಲಿ ಸಂಶಯ ಬಂತು.
ಖಂಡಿತ ಖಂಡಿತ ಹೌದು.
ಅಂದ್ರೆ ಭಟ್ರಪ್ಪ.